ಮಾಡಿಕೊಟ್ರೆ ಈ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೋ ಇಲ್ಲ ಕೆಲಸ ಇರ್ತಲ್ಲ ಅಂತ ಏನಾದ್ರು ಮಾಡಿಕೊಟ್ರೆ ಜೀವನ ಮಾಡ್ಕೊಂಡು ಇರ್ತಾರೆ. ನಮ್ಮ ಸರ್ಕಾರಕ್ಕೆ ಅದೊಂದೇ ಮನವಿ, ಬೇರೆ ಏನಿಲ್ಲ.
ಎಲ್ಲ ಮಗಳಿಗೋಸ್ಕರನೇ ಇದು ಮಾಡ್ಯಾರ ಸರ್.
ಪಾಪ ಓದಕ್ಕೆ ಅಲ್ಲ, ಓದಕ್ಕೆ ಸಿಕ್ಕಾಪಟ್ಟೆ ಹೆಣ್ಮಕ್ಳಿಗೆ
ಏನಾದ್ರು ನೋಡೋಣ. ಖರ್ಚು ಮಾಡ್ತಾರೆ.
ಮನೇಲೂ ಸತ ಕಟ್ಕೊಳ್ಳಿಲ್ಲ ಮಕ್ಕಳಿಗೋಸ್ಕರ.
ಮತ್ತು ಬ್ಲೈಂಡ್ ಸರ್ ಅವಳು, ಬರ್ತು ಬ್ಲೈಂಡ್ ಬ್ಲೈಂಡ್.
ಯಾರು?
ಮಗಳು ಮನಸ MSc ಮಾಡಿದಾಳಲ್ಲ, MSc ಮಾಡಿದವಳು ಕುಳ್ಳಿ ಅಂಧವಿಕಲೆ ಆದ್ರೂ ಇಂಡಿಯನ್ ಫುಟ್ಬಾಲಲ್ಲಿ ಕ್ಯಾಪ್ಟನ್ ಆಗಿ.
ಇಲ್ಲ ಏನು.
ಬ್ರೈನ್ ಲಿಪಿ ಓದಿದ್ದು. ಈಗ ಬ್ರೈನ್ ಲಿಪಿಯಲ್ಲಿ IAS coaching ಹೋಗ್ತಾ ಇದ್ಲು, ಬೆಂಗಳೂರಲ್ಲಿ ಮಾಡ್ತಿದ್ಲು. ಇವ್ರು ದುಡ್ದಿದ್ದೆಲ್ಲ ಏನಿದ್ರು ಮಗಳಿಗೆ, ಬೇರೆ ಏನಕ್ಕೂ ದುಡ್ದಿಲ್ಲ. ನೋಡಿ ಸರ್, ಇದೇ ಬಟ್ಟೆ ನೀವು ಯಾವ ಫಂಕ್ಷನ್ ನೋಡಿದ್ರು ಹಿಂಗೆ ಇರ್ತಾರೆ ಅವರು. ಇದೇ ಮನೆಯವರು.
ಇಲ್ಲ, ಮೀಟಿಂಗು ಎಲ್ಲ MLAs ಬಂದ್ರು. ನಾನು ಅದಕ್ಕೆ ನಾನೇ ಹೇಳಿದೆ, ಇಲ್ಲ ನಾನು ಆಮೇಲೆ ಫಸ್ಟ್ ಹೇಳಿದ್ದು ನಾನು ಬೇಗ ಬರ್ತೀನಿ, ನಾನು ಊರಲ್ಲಿ.
ಈಗ ಸತ್ತಿದಾರಲ್ಲ ನಾಗೇಶ್ ಅಂತ ಹೇಳಿ ಅವ್ರ ಅಣ್ಣ, ಅವ್ರ ಸೊಸೆ.
ಅವರೆಲ್ಲ ಬ್ರದರ್ಸ್.
ಅವ್ರು ಆರು ಏಳು ಜನ ಅಣ್ಣ ತಮ್ಮಂದಿರು ಸರ್.
ಎಲ್ಲರೂ ಒಟ್ಟಿಗೆ.
ಎಲ್ಲ ಇದರಲ್ಲಿ ಮೂರು ಜನ ಇದ್ದಾರೆ ಸರ್.
ಈ ಮನೇನು ಮೂರ್ ಜನ ಇದಾರೆ ಸರ್.
ಈ ಮನೆಯಲ್ಲಿ ಮೂರು ಜನ ಇದ್ದಾರೆ ಸರ್.
ಗೊತ್ತಾಯ್ತು, ಗೊತ್ತಾಯ್ತು.
ಒಂದೊಂದು ರೂಮಲ್ಲಿ ಒಬ್ಬೊಬ್ರು ಅಡಿಗೆ ಮಾಡ್ಕೊಂಡು ಊಟ ಮಾಡ್ತಾರೆ ಸರ್. ಬಡ ಕುಟುಂಬ ಸರ್.
ಅದು ಗೊತ್ತಾಯ್ತು, ಹೇಳಿ ಬರ್ರಿ.
ಬೆಳಿಗ್ಗೆ
ಇಲ್ಲ, ಮೀಟಿಂಗು ಎಲ್ಲ MLAs ಬಂದ್ರು. ನಾನು ಅದಕ್ಕೆ ನಾನೇ ಹೇಳಿದೆ, ಇಲ್ಲ ನಾನು ಆಮೇಲೆ ಫಸ್ಟ್ ಹೇಳಿದ್ದು ನಾನು ಬೇಗ ಬರ್ತೀನಿ, ನಾನು ಊರಲ್ಲಿ.
ಈಗ ಸತ್ತಿದಾರಲ್ಲ ನಾಗೇಶ್ ಅಂತ ಹೇಳಿ ಅವ್ರ ಅಣ್ಣ, ಅವ್ರ ಸೊಸೆ.
ಅವರೆಲ್ಲ ಬ್ರದರ್ಸ್.
ಅವ್ರು ಆರು ಏಳು ಜನ ಅಣ್ಣ ತಮ್ಮಂದಿರು ಸರ್.
ಎಲ್ಲರೂ ಒಟ್ಟಿಗೆ.
ಎಲ್ಲ ಇದರಲ್ಲಿ ಮೂರು ಜನ ಇದ್ದಾರೆ ಸರ್.
ಈ ಮನೇನು ಮೂರ್ ಜನ ಇದಾರೆ ಸರ್.
ಈ ಮನೆಯಲ್ಲಿ ಮೂರು ಜನ ಇದ್ದಾರೆ ಸರ್.
ಗೊತ್ತಾಯ್ತು, ಗೊತ್ತಾಯ್ತು.
ಒಂದೊಂದು ರೂಮಲ್ಲಿ ಒಬ್ಬೊಬ್ರು ಅಡಿಗೆ ಮಾಡ್ಕೊಂಡು ಊಟ ಮಾಡ್ತಾರೆ ಸರ್. ಬಡ ಕುಟುಂಬ ಸರ್.
ಅದು ಗೊತ್ತಾಯ್ತು, ಹೇಳಿ ಬರ್ರಿ.
ಇವ್ರು ಅವರ ತಮ್ಮ ಸರ್.
ತಮ್ಮ.
ತಮ್ಮ, ತಮ್ಮನೇ ಅಂತ ತಮ್ಮನ ಮಗ.
ತಮ್ಮನ ಹೆಂಡತಿ.
ತಮ್ಮ.
ತಮ್ಮ.
ಮಗ.
ಮಗ, ಮೂರು ಜನ.
ಮೂರು ಜನ.
ಒಂದು ಹುಡುಗಿ ಹಾಸ್ಪಿಟಲ್ ಇದೆ ಸರ್.
ಒಂದು ಹುಡುಗಿ ಹಾಸ್ಪಿಟಲ್.
ಅಂಗವಿಕಲತೆ ಸರ್. ಏನು ಏನು ಬರಲ್ಲ ಸರ್ ಅದಕ್ಕೆ. ಊಟನೂ ಬರಲ್ಲ, ಊಟನೂ ಮಾಡ್ತಾರೆ ಹಾ. ಆ ಹುಡುಗಿದೆ ಬಹಳ.
ಅವ್ರಿಗೆ ತುಂಬಾ ಆಗಿದೆ ಅವ್ರಿಗೆ.
ತುಂಬಾ
ಎಲ್ಲ ಕೈ ಫ್ರ್ಯಾಕ್ಚರ್ ಆಗಿದೆ ಸರ್ ಎರಡು ಕಡೆ. ಅದನ್ನ ಇವತ್ತು ಆಪರೇಷನ್ ಮಾಡಿದ್ದಾರೆ.
ಅವ್ರು ನಾಲ್ಕು ಜನಕ್ಕೆ ಹಾಸ್ಪಿಟ್ಲದೊಂದು ಸ್ಟೇಟ್ಮೆಂಟ್.
ಇಲ್ಲ, ನಾನು DC ಅವ್ರಿಗೆ ಒಂದು ಮಾತಾಡಿದ್ದೀನಿ. ಈಗ ನಾನು ಡೀಟೇಲ್ಸ್ ತೊಗೊಂಡು ನಾಳೆ ಒಂದ್ಸತಿ ನನಗೆ ಬ್ರೀಫ್ ಮಾಡಿರಿ. ಹನುಮಂತು, ನೀವು, ಉಮೇಶ್, ನೀವೆಲ್ಲ ಕೂತ್ಕೊಂಡು. ಅಲ್ಲ, ಏನಾಗುತ್ತೆ, ನಾವು ಬೇರೆ ವರ್ಕ್ ಆಗ್ಬಿಡ್ತೀವಿ, ಹಂಗಾಗ್ಬಾರ್ದು. ನೀವು ಯಾರು ಇಲ್ಲಿರೋರು, ನೀವು ಜವಾಬ್ದಾರಿ ತೊಗೊಂಡು ನಾನು ಇನ್ಫಾರ್ಮ್ ಮಾಡಿದ್ರೆ ನಾನೇನು ನನಗೆ ಹೇಳಿ, ನಾನು ಅದರಿಂದ ಫಾಲೋ ಅಪ್ ಮಾಡ್ತೀನಿ. ಓಕೆನಾ? ಬೇಡ, ನಾವೀಗ ಅಲ್ಲಿ ಹೋಗೋಣ.
ಹ್ಞೂ ಸರ್.
ಅಲ್ಲ.